ನಮಸ್ಕಾರ ಎಲ್ಲರಿಗೂ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆ ಪ್ರೆಗ್ನೆನ್ಸಿನಲ್ಲಿ ಕೆಲವು ಗರ್ಭಿಣಿಯರಿಗೆ ಮಗುವಿನ ಮೂಮೆಂಟ್ ಜಾಸ್ತಿ ಲೆಫ್ಟ್ ಸೈಡ್ ಅಂದರೆ ಎಡಗಡೆಗೆ ಫೀಲ್ ಆಗ್ತಾ ಇರುತ್ತೆ. ಇನ್ನು ಕೆಲವರಿಗೆ ಬಲಗಡೆಗೆ ಅಂದರೆ ರೈಟ್ ಸೈಡ್ ಫೀಲ್ ಆಗ್ತಾ ಇರುತ್ತೆ ಮಗುವಿನ ಮೂಮೆಂಟ್. ಸೊ ಈ ರೀತಿ ಜಾಸ್ತಿ ಒಂದೇ ಸೈಡ್ ಮಗುವಿನ ಮೂಮೆಂಟ್ ಫೀಲ್ ಆಗೋದಕ್ಕೆ ಕಾರಣ ಏನು, ಇದು ಏನನ್ನ ಸೂಚಿಸುತ್ತೆ ಅಂದ್ಬಿಟ್ಟು ತಿಳಿಸ್ಕೊಡ್ತಾ ಇದ್ದೀನಿ. ಮತ್ತೆ ಕೆಲವು ಗರ್ಭಿಣಿಯರಿಗೆ ಮಗುವಿನ ಮೂಮೆಂಟ್ ಕೆಳಭಾಗದಲ್ಲಿ ಅಂದರೆ ಒಕ್ಕಳದ ಕೆಳಭಾಗದಲ್ಲಿ ಮೂಮೆಂಟ್ ಫೀಲ್ ಆಗ್ತಾ ಇರುತ್ತೆ. ಸೊ ಈ ರೀತಿ ಫೀಲ್ ಆಗೋದಕ್ಕೆ ಕಾರಣ ಏನು ಅಂದ್ಬಿಟ್ಟು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಎಲ್ಲೂ ಸ್ಕಿಪ್ ಮಾಡ್ದಲೆ ಕಂಪ್ಲೀಟ್ ವಿಡಿಯೋನ ನೋಡಿ. ಮೊದಲನೇದಾಗಿ ಪ್ರೆಗ್ನೆನ್ಸಿನಲ್ಲಿ ಕೆಲವು ಗರ್ಭಿಣಿಯರಿಗೆ ಮಗುವಿನ ಮೂಮೆಂಟ್ ಒಕ್ಕಳದ ಕೆಳಗಡೆಗೆ ಫೀಲ್ ಆಗೋದಕ್ಕೆ ಕಾರಣ ಏನು ಅಂದ್ಬಿಟ್ಟು. ಸೊ ಇವಾಗ ಮಗುವಿನ ಮೂಮೆಂಟ್ ನಿಮಗೆ ಅರೌಂಡ್ ಐದನೇ ತಿಂಗಳಲ್ಲಿ ಫೀಲ್ ಆಗೋದಕ್ಕೆ ಶುರು ಆಗುತ್ತೆ. ಕೆಲವರಿಗೆ ಫಿಫ್ತ್ ಮಂತ್ ಸ್ಟಾರ್ಟಿಂಗ್ ಅಲ್ಲೇ ಫೀಲ್ ಆಗುತ್ತೆ ಮಗುವಿನ ಮೂಮೆಂಟ್. ಇನ್ನು ಕೆಲವರಿಗೆ ಐದನೇ ತಿಂಗಳ ಬಿಟ್ವೀನ್ ಮಧ್ಯದಲ್ಲಿ ಶುರುವಾಗುತ್ತೆ ಮೂಮೆಂಟ್ಸ್ ಎಲ್ಲ ಫೀಲ್ ಆಗೋದಕ್ಕೆ. ಇನ್ನು ಕೆಲವರಿಗೆ ಐದನೇ ತಿಂಗಳು ಮುಗಿಯುವಾಗ ಆ ಮಗುವಿನ ಮೂಮೆಂಟ್ ಫೀಲ್ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಈ ಟೈಮಲ್ಲಿ ಅರೌಂಡ್ ಫಿಫ್ತ್ ಮಂತ್ ಅಥವಾ ಆರನೇ ತಿಂಗಳ ಸ್ಟಾರ್ಟಿಂಗ್ ಅಲ್ಲಿ ಮಗು ತುಂಬಾ ಚಿಕ್ಕದಾಗಿರುತ್ತೆ, ಮಗುವಿನ ಗ್ರೋತ್ ಇನ್ನೂ ಆಗೋದಕ್ಕೆ ಇದೆ, ಇನ್ನೂ ಬೆಳವಣಿಗೆ ಆಗ್ಬೇಕಾಗಿರುತ್ತೆ. ಹಾಗೇನೆ ಗರ್ಭಕೋಶ ಇನ್ನೂ ಕೂಡ ಸಣ್ಣದಾಗಿರುತ್ತೆ, ಅದು ಕೂಡ ಇನ್ನೂ ಬೆಳಿಬೇಕಾಗಿರುತ್ತೆ, ಗ್ರೋತ್ ಇನ್ನೂ ಆಗ್ಬೇಕಾಗಿರುತ್ತೆ. ಸೊ ಅರೌಂಡ್ ಫಿಫ್ತ್ ಮಂತ್ಗೆ ನಿಮ್ಮ ಗರ್ಭಕೋಶ ಮತ್ತೆ ನಿಮ್ಮ ಮಗು ಒಕ್ಕಳದ ಕೆಳಭಾಗದಲ್ಲಿ ಇರುತ್ತೆ. ನಿಮ್ಮ ಪ್ರೆಗ್ನೆನ್ಸಿ ಪ್ರೋಗ್ರೆಸ್ ಆಗುವಾಗ, ನಿಮ್ಮ ಪ್ರೆಗ್ನೆನ್ಸಿ ಬೆಳೀತಾ ಇರುವಾಗ, ಆರನೇ ತಿಂಗಳು, ಏಳನೇ ತಿಂಗಳು, ಎಂಟನೇ ತಿಂಗಳು ಆಗ್ತಾ ಇರುವಾಗ ನಿಮ್ಮ ಗರ್ಭಕೋಶ ಕೂಡ ಮೇಲೆ ಮೇಲೆ ಬರೋದಕ್ಕೆ ಶುರುವಾಗುತ್ತೆ. ಸೊ ಈ ರೀತಿ ಆರು, ಏಳು, ಎಂಟನೇ ತಿಂಗಳಲ್ಲಿ ರೀಚ್ ಆಗುವಾಗ ಮಗುವಿನ ಮೂಮೆಂಟ್ ಒಕ್ಕಳದ ಮೇಲ್ಭಾಗದಲ್ಲಿ ಫೀಲ್ ಆಗೋದಕ್ಕೆ ಶುರು ಆಗುತ್ತೆ. ಅದರ ಮುಂಚೆ ಅಂದರೆ ಐದು ಆರು ತಿಂಗಳಲ್ಲಿ ಮಗು ಸ್ವಲ್ಪ ಚಿಕ್ಕದಾಗಿರುತ್ತೆ. ಸೊ ಆ ಕಾರಣದಿಂದ ಮಗುವಿನ ಮೂಮೆಂಟ್ ಕೂಡ ಒಕ್ಕಳದ ಕೆಳಭಾಗದಲ್ಲಿ ಫೀಲ್ ಆಗ್ತಾ ಇರುತ್ತೆ. ಮತ್ತೆ ಟೈಮ್ ಹೋಗ್ತಾ ಹೋಗ್ತಾ ಇದ್ದಂಗೆ ಮಗುವಿನ ಮೂಮೆಂಟ್ ಮೇಲೆ ಮೇಲೆ ಆಗೋದಕ್ಕೆ ಫೀಲ್ ಆಗ್ತಾ ಇರುತ್ತೆ. ಸೊ ಇದು ತುಂಬಾ ಸಿಂಪಲ್ ವಿಚಾರ ಆಗಿರುತ್ತೆ. ಸೊ ಈ ಪಾಯಿಂಟ್ ನಿಮ್ಗೆ ಕ್ಲಿಯರ್ ಆಗಿರುತ್ತೆ ಅಂತ ಅನ್ಕೊಂತೀನಿ. ಈ ಸ್ವಲ್ಪ ಕೆಲವು ಜನ ಇದನ್ನ ಎದುರ್ತಾ ಇರ್ತಾರೆ, ಅಯ್ಯೋ ಮೂಮೆಂಟ್ ಮಗುವಿನ ಮೂಮೆಂಟ್ ಕೆಳಗಡೆ ಆಗ್ತಾ ಇದೆ, ಏನ್ ಮಾಡೋದು, ಟೆನ್ಷನ್ ಆಗ್ತಾ ಇದೆ ಅನ್ಬಿಟ್ಟು. ಸೊ ಈ ರೀತಿ ಟೆನ್ಷನ್ ಮಾಡ್ಕೊಳ್ಳೋ ಅಂತ ವಿಚಾರ ಏನು ಇರೋದಿಲ್ಲ, ಮುಂದೆ ಹೋಗ್ತಾ ಹೋಗ್ತಾ ಸರಿ ಆಗುತ್ತೆ. ಇನ್ನು ನೆಕ್ಸ್ಟ್ ಬಂದ್ಬಿಟ್ಟು ಕೆಲವು ಗರ್ಭಿಣಿಯವರಿಗೆ ಜಾಸ್ತಿ ಎಡಗಡೆ ಫೀಲ್ ಆಗ್ತಾ ಇರುತ್ತೆ ಮಗುವಿನ ಮೂಮೆಂಟ್, ಇನ್ನು ಕೆಲವರಿಗೆ ಬಲಗಡೆಗೆ ಮಗುವಿನ ಮೂಮೆಂಟ್ ಫೀಲ್ ಆಗ್ತಾ ಇರುತ್ತೆ. ಸೊ ಈ ರೀತಿ ಬೇರೆ ಬೇರೆ ಸೈಡ್ ಫೀಲ್ ಆಗೋದಕ್ಕೆ ಕಾರಣ ಏನು ಅಂದ್ಬಿಟ್ಟು ಮೇನ್ ಆಗಿ ಇದಕ್ಕೆ ಎರಡು ಕಾರಣ ಇರುತ್ತೆ. ಒಂದು ಪ್ಲಾಸೆಂಟಲ್ ಪೊಸಿಷನ್. ಕೆಲವರಿಗೆ ಮಗುವಿನ ಅಂದ್ರೆ ಪ್ರೆಗ್ನೆನ್ಸಿನಲ್ಲಿ ಪ್ಲಾಸೆಂಟಾ ಸ್ವಲ್ಪ ರೈಟ್ ಸೈಡ್ ಇದ್ರೆ ಅಥವಾ ಇರುತ್ತೆ, ಇನ್ನು ಕೆಲವರಿಗೆ ಪ್ಲಾಸೆಂಟ ಸ್ವಲ್ಪ ಲೆಫ್ಟ್ ಸೈಡ್ ಇರುತ್ತೆ. ಯಾಕೆ ಅಂದರೆ ಪ್ಲಾಸೆಂಟ ಕೂಡ ಒಂದು ದೊಡ್ಡ ಆರ್ಗನ್ ಅಂತಲೇ ಹೇಳ್ಬೋದು. ಯಾಕೆ ಅಂದರೆ ಪ್ರೆಗ್ನೆನ್ಸಿನಲ್ಲಿ ಒಂದು ಪ್ಲಾಸೆಂಟ ಒಂದು ವೆಯ್ಟ್ ಏನಿರುತ್ತಲ್ವ, ಎಷ್ಟಿರುತ್ತೆ ಅಂದರೆ ಆಲ್ಮೋಸ್ಟ್ ಒಂದು ಫೈವ್ ಹಂಡ್ರೆಡ್ ಗ್ರಾಮ್ ಇರುತ್ತೆ, ಅಪ್ರಾಕ್ಸಿಮೇಟ್ಲಿ ಅರ್ಧ ಕೆ ಜಿ ಇರುತ್ತೆ. ಅದರ ಉದ್ದ ಕೂಡ ಅರೌಂಡ್ ಟ್ವೆಂಟಿ ಟೂ ಸೆಂಟಿಮೀಟರ್ ಇರುತ್ತೆ. ಸೊ ಈ ರೀತಿ ಅಷ್ಟು ಉದ್ದ ಅಷ್ಟು ವೆಯ್ಟ್ ಇರುವಂತಹ ಪ್ಲಾಸೆಂಟ ನಿಮ್ಮ ಗರ್ಭಕೋಶದ ಒಳಗೆ ಕೆಲವೊಮ್ಮೆ ಸ್ವಲ್ಪ ರೈಟ್ ಸೈಡಿಗೆ ಇಂಪ್ಲಾಂಟ್ ಆದರೆ ಅಥವಾ ಸ್ವಲ್ಪ ಲೆಫ್ಟ್ ಸ ಲೆಫ್ಟ್ ಸೈಡ್ಗೆ ಇಂಪ್ಲಾಂಟ್ ಆದರೆ ಏನಾಗುತ್ತೆ ಅಂದರೆ ಅದು ಒಂದು ದಿಂಬಿನ ಹಾಗೆ ಒಂದು ಕೆಲಸ ಮಾಡ್ತಾ ಇರುತ್ತೆ, ಒಂದು ಕುಷನ್ ಆಗಿ ಕೆಲಸ ಮಾಡ್ತಾ ಇರುತ್ತೆ. ಒಂದು ವೇಳೆ ನಿಮ್ಮ ಪ್ಲಾಸೆಂಟ ರೈಟ್ ಸೈಡ್ ಇದ್ದರೆ ಆ ಪ್ಲೇಸಲ್ಲಿ ಒಂದು ವೇಳೆ ಕಿಕ್ ಮಾಡಿದರೆ ಅಥವಾ ಮೂಮೆಂಟ್ ಮಾಡಿದ್ರೆ ನಿಮಗೆ ಹೊರಗಡೆಯಿಂದ ಫೀಲ್ ಆಗೋದಿಲ್ಲ. ಯಾಕೆ ಅಂತ ಅಂದರೆ ಮಗುವಿನ ಮುಂದೆ ಪ್ಲಾಸೆಂಟ ಇರೋದ್ರಿಂದ ಮಗು ಒಂದು ವೇಳೆ ಕಿಕ್ ಮಾಡಿದ್ರು ಕೂಡ ಅದು ಪ್ಲಾಸೆಂಟ ಅಂದರೆ ದಿಂಬು ಹಾಗೆ ಕೆಲಸ ಮಾಡೋದ್ರಿಂದ ಆ ಸೈಡ್ ಮೂಮೆಂಟ್ ಫೀಲ್ ಆಗೋದಿಲ್ಲ ನಿಮಗೆ. ಅದರ ಆಪೋಸಿ ಅದರ ಆಪೋಸಿಟ್ ಸೈಡ್ ಮೂಮೆಂಟ್ ಫೀಲ್ ಆಗತ್ತೆ. ಹಾಗೇನೆ ಇನ್ ಕೇಸ್ ನಿಮ್ಮ ಪ್ಲಾಸೆಂಟ ಏನಾದರೂ ಲೆಫ್ಟ್ ಸೈಡಲ್ಲಿದ್ದರೆ ಆ ಪ್ಲೇಸಲ್ಲಿ ಮಗು ಮೂಮೆಂಟ್ ಮಾಡಿದ್ರೆ ಆ ಪ್ಲೇಸಲ್ಲಿ ಆ ಸೈಡಲ್ಲಿ ನಿಮಗೆ ಜಾಸ್ತಿ ಮೂಮೆಂಟ್ ಗೊತ್ತಾ ಗೊತ್ತಾಗೋದಿಲ್ಲ. ಅದರ ಆಪೋಸಿಟ್ ಸೈಡ್ ಅಂದರೆ ರೈಟ್ ಸೈಡ್ ಮೂಮೆಂಟ್ ಮಾಡೋದು ನಿಮಗೆ ಗೊತ್ತಾಗುತ್ತೆ. ಸೊ ಮೊದಲನೇ ಕಾರಣ ಬಂದ್ಬಿಟ್ಟು ಪ್ಲಾಸೆಂಟಲ್ ಪೊಸಿಷನ್. ಪ್ಲಾಸೆಂಟ ಯಾವ ಸೈಡ್ ಇದೆ ಅಲ್ಲ ಆ ಸೈಡಲ್ಲಿ ಮಗು ಕಿಕ್ ಮಾಡಿದ್ರೆ ಅಷ್ಟು ಮೂಮೆಂಟ್ ಫೀಲ್ ಆಗೋದಿಲ್ಲ. ಅದರ ಆಪೋಸಿಟ್ ಸೈಡಲ್ಲಿ ಮೂಮೆಂಟ್ ಮಾಡುವಾಗ ನಿಮಗೆ ಫೀಲ್ ಆಗುತ್ತೆ. ಸೊ ಈ ಕಾರಣ ಮೊದಲನೇದು. ಎರಡನೇ ಕಾರಣ ಬಂದ್ಬಿಟ್ಟು ಮಗುವಿನ ಪೊಸಿಷನ್. ಮಗುವಿನ ಪೊಸಿಷನ್ ಅಂತ ಹೇಳುವಾಗ ಮಗುವಿನ ಕೈಗಳು ಕಾಲುಗಳು ಯಾವ ಸೈಡಲ್ಲಿ ಇದೆ ನೋಡಿ, ಆ ಸೈಡಲ್ಲಿ ಮಗುವಿನ ಮೂಮೆಂಟ್ ಸ್ವಲ್ಪ ಜಾಸ್ತಿ ಫೀಲ್ ಆಗ್ತಾ ಇರುತ್ತೆ. ಮಗುವಿನ ಬೆನ್ನು ಯಾವ ಸೈಡ್ ಇದೆ ಅಲ್ಲ, ಸೊ ಆ ಸೈಡಲ್ಲಿ ಮಗುವಿನ ಮೂಮೆಂಟ್ ಅಷ್ಟು ಫೀಲ್ ಆಗೋದಿಲ್ಲ. ಕೆಲವೊಮ್ಮೆ ಮಗು ಬ್ಲೀಚ್ ಪ್ರೆಸೆಂಟೇಷನ್ ಇದ್ರೆ ಆಪೋಸಿಟ್ ಸೈಡಲ್ಲಿ ಮಗುವಿನ ಮೂಮೆಂಟ್ ಆಗ್ಬೋದು. ಕೆಲವೊಮ್ಮೆ ಮಗು ಸಿಫಾಲಿಕ್ ಅಂದ್ರೆ ತಲೆ ಕೆಳಗಿದ್ದು ತೊಡೆಗಳು ಮೇಲೆ ಇದ್ರೆ ಬೇರೊಂದು ಸೈಡಲ್ಲಿ ಫೀಲ್ ಆಗ್ಬೋದು ಮಗುವಿನ ಮೂಮೆಂಟ್. ಸೊ ಈ ರೀತಿ ಕೆಲವು ಗರ್ಭಿಣಿಯರಿಗೆ ಒಂದು ಸೈಡ್ ಮೂಮೆಂಟ್ ಫೀಲ್ ಆಗುತ್ತೆ, ಇನ್ನೊಂದು ಸೈಡ್ ಅಷ್ಟೊಂದು ಮೂಮೆಂಟ್ಸ್ ಎಲ್ಲ ಫೀಲ್ ಆಗೋದಿಲ್ಲ. ಮೇನ್ ಆಗಿ ಎರಡೇ ಕಾರಣ, ಒಂದು ಪ್ಲಾಸೆಂಟಲ್ ಪೊಸಿಷನ್ ಮತ್ತೆ ಮಗು ಯಾವ ಅಂದ್ರೆ ಗರ್ಭಕೋಶದ ಒಳಗಡೆ ಯಾವ ಸೈಡಲ್ಲಿ ಇದೆ ಅಲ್ಲ ನೋಡಿ, ಅದು ಕೂಡ ಮ್ಯಾಟರ್ ಆಗುತ್ತೆ. ಸೊ ಇದೊಂದು ಸಿಂಪಲ್ ವಿಚಾರ ಆಗಿರುತ್ತೆ. ಸೊ ಈ ಮಾಹಿತಿ ನಿಮ್ಗೆ ಹೆಲ್ಪ್ಫುಲ್ ಅಂತ ಅನ್ಕೊಂತೀನಿ. ಸೊ ಈ ಮಾಹಿತಿ ನಿಮ್ಗೆ ಯೂಸ್ಫುಲ್ ಅಂತ ಅನ್ಸಿದ್ರೆ ಎಷ್ಟು ಸಾಧ್ಯನೋ ಅಷ್ಟು ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.